ನಮಸ್ಕಾರ. ಗದಗ ತಾಲೂಕು ಮುಳಗುಂದ ಶಕ್ತಿಪೀಠದಲ್ಲಿ ವಿರಾಜಮಾನಳಾದ ಶ್ರೀ ಗ್ರಾಮದೇವತೆಯ ಟೋಪ್ ಜಾತ್ರಾ ಮಹೋತ್ಸವ ಇದೇ ದಿನಾಂಕ 3/6/2025ರಿಂದ 6/6/2025ರವರೆಗೆ ಅತಿ ಅದ್ಧೂರಿಯಾಗಿ ವಿಜೃಂಭಣೆಯಿಂದ ನಮ್ಮ ಮುಳಗುಂದ ಪಟ್ಟಣದಲ್ಲಿ ಜರುಗಲಿದ್ದು, ನಮ್ಮ ಊರಿನ ಎಲ್ಲ ಸಂಘ ಸಂಸ್ಥೆಗಳು ಹಾಗೂ ಪ್ರತಿಯೊಂದು ಮನೆಯ ಅಣ್ಣ ತಮ್ಮಂದಿರು, ಅಕ್ಕ ತಂಗಿಯರು ತಾವಷ್ಟೇ ಬರೋದಲ್ಲದೆ ಹೆಚ್ಚಿನ ಸಂಖ್ಯೆಯಲ್ಲಿ ತಮ್ಮ ಸುತ್ತಲೂ ಬೀಗರು ಮತ್ತು ಅಣ್ಣ ತಮ್ಮಗಳು ಎಲ್ಲೆಲ್ಲಿ ತಮ್ಮ ಒಂದು ರಿಲೇಷನ್ ಇದ್ದಾರೆ ಎಲ್ಲರನ್ನೂ ಈ ಜಾತ್ರೆಗೆ ಕರೆತಂದು ಒಂದು ಅದ್ಧೂರಿಯಾಗಿ ನಾವು ನೀವೆಲ್ಲರೂ ಕೂಡಿ ಸುಮಾರು 2 ಶತಮಾನಗಳಷ್ಟು ಇತಿಹಾಸವುಳ್ಳ ಈ ನಮ್ಮ ಗ್ರಾಮ ದೇವತೆ ಜಾತ್ರೆಯನ್ನು ಅದ್ಧೂರಿಯಾಗಿ ಆಚರಿಸಿ ಇದೊಂದು ಇತಿಹಾಸವನ್ನು ಸೃಷ್ಟಿ ಮಾಡೋಣ. ದಯಮಾಡಿ ಎಲ್ಲರೂ ಇದರಲ್ಲಿ ಪಾಲ್ಗೊಳ್ಳೋಣ. ಹೆಚ್ಚಿನ ಒಂದು ವಿಜೃಂಭಣೆಯಿಂದ ಆಚರಿಸಿ ನಮ್ಮ ಊರಿಗೆ ಒಂದು ಮೆರುಗನ್ನು ತರೋಣ. ಅದೇ ರೀತಿಯಾಗಿ ಎಲ್ಲ ಸುತ್ತಲಿನ ಗ್ರಾಮದ ನಾಗರಿಕರು, ತಾಯಂದಿರು, ಅಣ್ಣ ತಮ್ಮಂದಿರು ಭಾಗವಹಿಸಿ ಒಂದು ಅತಿ ವಿಜೃಂಭಣೆಯಿಂದ ನಡೆಯುವಂಥ ಮನರಂಜನೆ ಕಾರ್ಯಕ್ರಮ ಕೂಡ ಅತಿ ಸುಂದರವಾದ ನಾಡಿನ ಖ್ಯಾತ ಕಲಾವಿದರಿಂದ ಒಳಗೊಂಡಂಥ ಮನರಂಜನೆ ಕಾರ್ಯಕ್ರಮ ಇದೇ ನಮ್ಮ SJM ಮೈದಾನದಲ್ಲಿ ನಡೀತಾ ಇದೆ. ಒಂದು ಮಳೆಗಾಲಕ್ಕೆ ತಕ್ಕಂಥ ಒಂದು ವಾಟರ್ ಪ್ರೂಫ್ ಪೆಂಡಾಲ್ ಕೂಡ ವ್ಯವಸ್ಥೆಯನ್ನು ಮಾಡಿ ಒಂದು ಅದ್ಧೂರಿಯಾಗಿ ಈ ಒಂದು ಜಾತ್ರೆಯನ್ನು ನಮ್ಮೂರಿನ ಎಲ್ಲ ಹಿರಿಯರು, ನಾಗರಿಕರು, ಅಣ್ಣ ತಮ್ಮಂದಿರು ಎಲ್ಲರೂ ಸೇರಿ ಅದ್ಧೂರಿಯಾಗಿ ಆಚರಿಸ್ತಾ ಇದ್ದೀವಿ. ಇದನ್ನು ನಾವು ನೀವೆಲ್ಲರೂ ಕೂಡಿ ಯಶಸ್ವಿಗೊಳಿಸೋಣ, ವಿಜೃಂಭಣೆಯಿಂದ ಈ ಜಾತ್ರೆಯನ್ನು ಮಾಡೋಣ. ಅದಕ್ಕೆ ನೀವು ಬನ್ನಿ, ನಿಮ್ಮವರನ್ನು ಕರೆತನ್ನಿ. ನಮಸ್ಕಾರ.